Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ದಿವಂಗತ, ಅವ್ರನ್ನ ಶಾಂತ ಚಿತ್ರಮಂದಿರದಲ್ಲಿ ಅವರಿಗೆ ದೊಡ್ಡ ಒಂದು ಸನ್ಮಾನ ಮಾಡಿದ್ದು.
ಹ್ಞೂ ಹಾಂ,
ಕೊಡಗಿನಲ್ಲಿ ಇಂಗ್ಲೀಷ್ ಪತ್ರಿಕೆ ಸ್ಟಾರ್ ಆಫ್ ಕೊಡಗು ಅಂತ ಒಂದು ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿದೆ ಮಾಡಿದ್ದೇನೆ ಎಂಬತ್ತೈದರಲ್ಲಿ.
ನೀವು ಮಾಡಿದ್ರಿ? ಹಾಂ,
ಅಲ್ಲಿ ಯಾರು ದುಡ್ಡು ಕೊಟ್ಟು ಪೇಪರ್ ಓದೋರು ಇಲ್ಲ ಅಲ್ಲ.
ಕಡಿಮೆ.
ನಾನು ಸಾಧಾರಣವಾಗಿ ನಾವು ಆ ಪೇಪರ್ ಹಾಕೋನಿಗೂ ಸಮೇತ ನಮ್ಮ ಕೈಯಿಂದ ಸಂಬಳವನ್ನು ಕೊಡ್ತಾ ಇದ್ದೆವು.
ಹ್ಞೂ, ಕೊಡಬೇಕು.
ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗುಂಡೂರಾವ್ ಮುಖ್ಯ, ಆವಾಗ ಅವರು ನಾ ಅವರ ಶಿಷ್ಯನಾಗಿದ್ದೆ ನಾನು, ಶಿಷ್ಯನೂ ಆಗಿದ್ದೆ.
ಓ, ಆವಾಗ ಹಾಂ ಗುಂಡ್ರಾಯರ್ ಶಿಷ್ಯರು ನೀವು. ಓಕೆ,
ಇದರಿಂದ ಇದೆಲ್ಲ ನಾನು ಕಳೆದ ವರ್ಷವೂ ರಾಜ್ಯೋತ್ಸವ ಪ್ರಶಸ್ತಿಗೆ ಟ್ರೈ ಮಾಡಿದ್ದೆ, ಆಗಿಲ್ಲ.
ಹಾಂ,
ಈ ಸಲ ಒಂದು ಸಲ ಟ್ರೈ ಮಾಡ್ತಾ ಇದ್ದೇನೆ. ನನ್ನ ಅದೃಷ್ಟಕ್ಕೆ ಏನಾದರೂ ಆಗೋದಿದ್ದರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಸಂಭ್ರಮದ ಹತ್ರ ಇದ್ದೀವಿ. ಇವತ್ತು ಕನ್ನಡ ಚಳುವಳಿಯಲ್ಲಿ ದೊಡ್ಡ ಪಾತ್ರ ವಹಿಸಿರ್ತಕ್ಕಂಥ ವಿರಾಜಪೇಟೆಯ ಪುರಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸತಕ್ಕಂಥ ಅಬುಬಕರ್ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ತಾವು ಚಳುವಳಿ ಮೂಲಕ, ವಿಶೇಷವಾಗಿ ಕ ಕನ್ನಡ ಚಳುವಳಿ ಮೂಲಕ ತಮ್ಮ ಗುರುತುವಿಕೆಯನ್ನು ವಿರಾಜಪೇಟೆ ಭಾಗದಲ್ಲಿ, ಈ ಕೊಡಗಿನ ಭಾಗದಲ್ಲಿ ತೋರಿಸಿದ್ರಿ. ಸರ್, ಅಂದಿನವರೆಗೂ ಅಂದಿನಿಂದ ಇಲ್ಲಿವರೆಗೂ ಕೂಡ ಚಳುವಳಿಯಲ್ಲಿ ಮುಂದೆ ಬರ್ತಾನೇ ಇದ್ದೀರಿ. ಸರ್, ಆ ಸಂದರ್ಭದ ಚಳುವಳಿಗಳು ಯಾವ ರೀತಿ ಇದ್ದು ಸರ್? ಕನ್ನಡ ಚಳುವಳಿಗಳು
ಕೇರಳ ಗಡಿನಾಡು ಪ್ರದೇಶವಾದ್ದರಿಂದ ನಮ್ಮ ಕೊಡಗು ನಮಗೆ ಕನ್ ಕನ್ನಡಕ್ಕೆ ಆದ್ಯತೆ ತುಂಬ ಕಮ್ಮಿ ಇತ್ತು ಆ ಆ ಟೈಮಲ್ಲಿ. ನಾವು ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ನಾವೊಂದು ಚಳವಳಿ ಮಾಡೋದು, ಕನ್ನಡ ಚಳವಳಿ ಅಂತ ಒಂದು ಸ ಇದು ಮಾಡಿಬಿಟ್ಟು ಒಂದು ಸಂಘ ಕಟ್ಟಿಬಿಟ್ಟು ಕೊಡಗು ಕನ್ನಡ ಚಳವಳಿ ಅಂತ ಮಾಡಿದೆವು.
ಒಂದು ಸಂಘ ಕಟ್ಟಿದ್ರಿ. ಹ್ಞೂ
ಅದರಲ್ಲಿ ಬಾನು ಮಾಚೆ ಅಂತ ಇದ್ದರು, ನಾ ಪತ್ರಿಕೆ ಒಳ್ಳೆಯ ನನ್ನ ಗುರು, ಅವರ ಅಧ್ಯಕ್ಷರಾಗಿ ನಾನು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೆವು.
ಹ್ಞೂ
ವರ್ಷ ವರ್ಷ ರಾಜ್ಯೋತ್ಸವ ಯಾವ ಫಂಕ್ಷನ್ ಇದ್ದರೂ ನಾವು ಇಬ್ಬರು ಮುಂದಾಳತ್ವ ಮಾಡ್ತಾಯಿದ್ದೆವು ಕನ್ನಡ ಚಳವಳಿ.
ಯಾವುದೇ ಕನ್ನಡ ಚಳುವಳಿಗಳಿರಲಿ ಇರಲಿ ಇರಲಿ ಕಾರ್ಯಕ್ರಮಗಳಿರಲಿ ತಾವು ಮುಂಚೂಣಿ ವಹಿಸ್ತಿದ್ರು.
ಹಾಂ, ನಾವು ಮುಂಚೆ ನಾನು ಮಾಚಯ್ಯನವರು ತುಂಬ ಮುಂಚೆ. ನಮಗೆ ಅದಕ್ಕೆ ಮಾರ್ಗದರ್ಶನವಾಗಿ ನಮ್ಮ ದಿವಂಗತ ಡಿ ಜೆ ಪದ್ಮನಾಭ, ಎನ್ ಜಿ ಕಾಮತ್ ಮತ್ತು ಇನ್ನಿತರ ನಮ್ಮ ಸ್ನೇಹಿತ ಕೆ S K S Balakrishna, ಇನ್ನಿತರ ನಮ್ಮ ಸ್ನೇಹಿತ ಸಿ ಪಿ ರಾಮಚಂದ್ರ, ಇವರೆಲ್ಲ ನಮಗೆ ಹಿಂಬದಿಯಿಂದ ಸಂಪೂರ್ಣ ಸಪೋರ್ಟ್ ಮಾಡ್ತಾಯಿದ್ದರು.
ಸ್ನೇಹಿತರ
ಆ ಟೈಮಲ್ಲಿ ಕರ್ನಾಟಕದಲ್ಲಿ ಕೆಲವು ಕಡೆ ಕನ್ನಡ ಪಿಕ್ಚರ್ ಹಾಕ್ತಾ ಇರಲಿಲ್ಲ. ನಮ್ಮ ವಿರಾಜಪೇಟೆ ಶಾಂತ ಚಿತ್ರಮಂದಿರದಲ್ಲಿಯೂ ಕನ್ನಡ ಬರ್ತಾ ಇರಲಿಲ್ಲ.
ಕನ್ನಡ ಚಿತ್ರ ಬರ್ತಾ ಇರಲಿಲ್ಲ. ಹಾಂ,
ನಾವು ಅದಕ್ಕೆ ಈಗ ಈ ನಮ್ಮ ಚಳುವಳಿಯಿಂದ ಶಾಂತ ಥಿಯೇಟ್ರನ್ನು ಒಂದಿನ ಮುಚ್ಚಿ ಅದಕ್ಕೆ ಕಪ್ಪು ಬಣ್ಣ ಎಲ್ಲ ಬಳದು ತಿಂಗಳಿಗಾದರೂ ಒಂದು ಒಂದು ವಾರಕ್ಕೆ ವಾರ ಆದರೂ ಕನ್ನಡ ಪಿಕ್ಚರ್ ಹಾಕಲೇಬೇಕು ಅಂತ ಹೋರಾಟ ಮಾಡಿ ಅದರ ಮಾಲೀಕರ ಜಯರಾಮ್ ಒಪ್ಕೊಂಡ್ರು.
ನಿಮ್ಮ ಹೋರಾಟ ಆ ಟೈಮಲ್ಲಿ ಒಪ್ಕೊಂಡಿದ್ರು.
ಅದರಲ್ಲಿ ಪೊಲೀಸವರು ನಮ್ಮನ್ನು ಇದು ಮಾಡಿದರು. ಆ ರೀತಿಯಿಂದ ನಾವು ಕೊಡಗಿನಲ್ಲಿ
ಪೊಲೀಸರಿಂದ ಏಟು ಬಿದ್ದಿತ್ತ ಸರ್ ಏನಾದರೂ ಆಗ ಆ ತಂದ್ರೆ ಚಳುವಳಿ?
ಇಲ್ಲ ಅಲ್ಲ, ದೂಡಾದೂಡಿ ಆಗಿತ್ತು, ಅಲ್ಲದೆ ಬೇರೆ ಏನಾಗಿಲ್ಲ, ತಳ್ಳಾಟ ಅಷ್ಟೇ.
ಹಾಂ, ತಳ್ಳಾಟ ಅಷ್ಟೇ.
ಅದರಲ್ಲಿ ವಾಟಾಳ್ ನಾಗರಾಜರು ಒಂದು ಸಲ ಹೇಳಿದ್ರು ನನ್ನ ಥರ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ, ಏನಪ್ಪ ಕೊಡಗು ಕನ್ನಡ ಚಳುವಳಿ ಅಂತ ನೀನು ಬೇರೆ ಅಂತ ಮಾಡಿಬಿಟ್ಟಿದ್ಯಾ ಅಂತ.
ಹಾಂ ಹಾಂ
ಸರ್, ನಿಮ್ಮೆಲ್ಲ ಮಾರ್ಗದರ್ಶನದಿಂದ ನಾನು ಮಾಚೇನೂರಲ್ಲಿ ಮಾಡಿದೆ ಅಂತ ವುಡ್ಲ್ಯಾಂಡ್ಸ್ ಹೋಟ್ಲ್ ಮಾತಾಡ.
ಹ್ಞೂ
ಅದರ ನಂತರ ಒಂದು ಸಲ ವಾಟಾಳ್ ನಾಗರಾಜು ವಿರಾಜಪೇಟೆ ಬಂದು ಒಂದು ಬಹಿರಂಗ ಸಭೆ ಇದು ಮಾಡಿದರು.
ಓಕೆ.
ಮತ್ತು ವಿರಾಜಪೇಟೆ ರಾಜ್ಯೋತ್ಸವ ನಾವು ಹಲವಾರು ಕಾರ್ಯಕ್ರಮವನ್ನು ಹಾಕಿದ್ದೆವು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ದಿವಂಗತ, ಅವ್ರನ್ನ ಶಾಂತ ಚಿತ್ರಮಂದಿರದಲ್ಲಿ ಅವರಿಗೆ ದೊಡ್ಡ ಒಂದು ಸನ್ಮಾನ ಮಾಡಿದ್ದು.
ಹ್ಞೂ ಹಾಂ,
ಅದರ ನಂತರ ಅಂಬರೀಷ್ ದಿವಂಗತ ಅಂಬರೀಷ್, ಇವರು ಬಿ ವಿ ರಾಧಾ, ಮತ್ತು ನಮ್ಮ ಕ ಬಂದಿದ್ದರು.
ಸಾಕಷ್ಟು ಕಲಾವಿದರು ಇಲ್ಲಿಗೆ ಬಂದಿದ್ರು.
ಅದು ಅಲ್ಲದೆ ಕ ಕಲಾವಿದರಲ್ಲಿ ಮೇಯ್ನ್ ನಮಗೆ ಕಾಳಿಂಗರಾವ್, ನಮ್ಮ ಗುರು ಗುರುವಾಗೆ ನಾವು ತುಂಬ ಅವ್ರನ್ನ ರಾತ್ರಿ ಪ್ರೋಗ್ರಾಮಲ್ಲಿ ಹಾಕಿ ತುಂಬ ಜನ ಇದು ಅವರ ಇದನ್ನು ಕೇಳಿದರು.
ಕಾಳಿಂಗರಾವ್. ಹಾಂ ಹ್ಞೂ
ದೀಪ ಇದೆ, ಲಗಾಮು ಇದೆ, ಒಂದ ಒಂದಂಗುಲ ಬಿಡಲಾರಲ್ಲ ಅಂತ ಹಾಡು ಹೇಳಿದರು.
ಹಾಂ
ಅದು ನಾನು ತುಂಬ ಇದು ಮಾಡಿಕೊಂಡಿದ್ದೆ, ಲೈಕ್ ಮಾಡಿಕೊಂಡಿದ್ದೆ.
ಹಾಂ
ಹಾಗೆ ಹಲವಾರು ಯಾವ ಫಂಕ್ಷನ್ ವಿರಾಜಪೇಟೆಯಲ್ಲಿ ಆಗೋದಿದ್ದರೆ ನಾವು
ಮು ಕನ್ನಡ ಚಳುವಳಿಯಲ್ಲಿ ಮುಂಚೂಣಿಯಾಗಿ ನಿಲ್ತು
ಮುಂಚೂಣಿ ಮಾಡ್ತಾಯಿದ್ದು. ಪತ್ರಕರ್ತನಾಗಿದ್ದೆ ನಾನು, ನವಶಕ್ತಿ ಪತ್ರಕರ್ತನಾಗಿದ್ದೆ, ರಾಷ್ಟ್ರಬಂಧು ಪದ ಇದಾಗಿದ್ದೆ.
ಕೆಲಸ ಮಾಡಿದರು. ಹ್ಞೂ
ನಂತರ ನಾನು ಕೊಡಗಿನಲ್ಲಿ ಇಂಗ್ಲೀಷ್ ಪತ್ರಿಕೆ ಸ್ಟಾರ್ ಆಫ್ ಕೊಡಗು ಅಂತ ಒಂದು ಪತ್ರಿಕೆಯನ್ನು ಸ್ಟಾರ್ಟ್ ಮಾಡಿದೆ ಮಾಡಿದ್ದೇನೆ ಎಂಬತ್ತೈದರಲ್ಲಿ.
ನೀವು ಮಾಡಿದ್ರಿ ಹಾಂ, ಎಂಬತ್ತೈದರಲ್ಲಿ.
ಆದರೆ ಅದು ಹೆಚ್ಚಿನ ಮುಂದುವರಿಸಲಿಕ್ಕೆ ಆಗಿಲ್ಲ, ಸ್ವಲ್ಪ ಹಣದ ಅಭಾವದಿಂದ.
ಮುಂದುವರಿಸಲಿಕ್ಕೆ ಆಗಲಿಲ್ಲ. ಓಕೆ. ಆರ್ಥಿಕ
ಮತ್ತು ಇಲ್ಲಿ ಯಾರು ದುಡ್ಡು ಕೊಟ್ಟು ಪೇಪರ್ ಓದೋರು ಇಲ್ಲ ಅಲ್ಲ.
ಕಡಿಮೆ.
ನಾನು ಸಾಧಾರಣವಾಗಿ ನಾವು ಆ ಪೇಪರ್ ಹಾಕೋನಿಗೂ ಸಮೇತ ನಮ್ಮ ಕೈಯಿಂದ ಸಂಬಳವನ್ನು ಕೊಡ್ತಾ ಇದ್ದೆವು.
ಹ್ಞೂ ಕೊಡಬೇಕು. ಹ್ಞೂ
ಆ ರೀತಿಯಿಂದ ನಾನು ಆ ಪತ್ರವನ್ನು ನಿಲ್ಲಿಸಿಬಿಟ್ಟೆ.
ಹಾಂ, ಆಗಲಿಲ್ಲ ಮುಂದುವರ್ಸ್ಲಿಕ್ಕೆ.
ಮತ್ತು ನಾನು ಹಲವಾರು ಸಂಘ ಸಂಸ್ಥೆಯಲ್ಲಿ ದುಡಿದಿದ್ದೇನೆ.
ಹ್ಞೂ
ಮುಸ್ಲಿಂ ಸಹಕಾರ ಸಂಘದಲ್ಲಿ ಇಪ್ಪತ್ತು ವರ್ಷ ವೈಸ್ ಪ್ರೆಸಿಡೆಂಟ್ ಆಗಿಯೂ ಡೈರೆಕ್ಟರ್ ಆಗಿಯೂ ಕೆಲಸ ಮಾಡಿದ್ದೇನೆ.
ಹಾಂ, ಓಕೆ.
ಮತ್ತು ಕೆಲವು ರಕ್ತದಾನ ಇಂಥ ಕೆಲವು ಹಲವ ಹಲವಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ.
ಕಾರ್ಯಕ್ರಮದ ಭಾಗ
ನಮಗೆ ಆ ಟೈಮಲ್ಲಿ ನಮ್ಮ ಕರ್ನಾಟಕ ಸಂಘ ಉದ್ಘಾಟನೆ ಮಾಡಿದ್ದು ನಮ್ಮ ದಿವಂಗತ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗುಂಡೂರಾವ್ ಮುಖ್ಯಮಂತ್ರಿ.
ಓ, ಆವಾಗ ಹಾಂ
ಆವಾಗ ಅವರು ನಾ ಅವರ ಶಿಷ್ಯನಾಗಿದ್ದೆ ನಾನು, ಶಿಷ್ಯನೂ ಆಗಿದ್ದೆ.
ಗುಂಡ್ರಾಯರ್ ಶಿಷ್ಯರು ನೀವು. ಓಕೆ.
ಅವರು ನಮಗೆ ರಾಜಕೀಯದಲ್ಲಿ ಒಂದು ಗುರುಗಳಾಗಿದ್ದರು.
ಹಾಂ
ಹಾಗೆ ಆ ಫಂಕ್ಷನ್ ವಿರಾಜಪೇಟೆಯಲ್ಲಿ ತುಂಬ ವಿಜೃಂಭಣೆಯಿಂದ ನಡೆಯಿತು.
ಹ್ಞೂ
ಅದು ಅಲ್ಲದೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಡಿಕೇರಿಯಲ್ಲಿ ದೊಡ್ಡದಾಗಿ ನಡೀತು.
ಭಾರಿ ದೊಡ್ಡದಾಗಿ ಇತ್ತು. ಹೌದು ಹೌದೌದು.
ಅದೊಂದು ರೆಕಾರ್ಡಿಕಲ್ ಆಗಿತ್ತು. ಅದರಲ್ಲಿಯೂ ನಾನು ಮಾಚೆಯೆಲ್ಲ ನಮ್ಮ ಸಕ್ರಿಯ ಪಾತ್ರ, ಹಗಲು ರಾತ್ರಿ ದುಡಿದು ಇದು ಮಾಡಿದೆವು.
ಹಾಂ ಸಕ್ಸಸ್ಫುಲ್ ಆಗಿದೆ. ಹಾಂ
ಇದರಿಂದ ಇದೆಲ್ಲ ನಾನು ಕಳೆದ ವರ್ಷವೂ ರಾಜ್ಯೋತ್ಸವ ಪ್ರಶಸ್ತಿಗೆ ಟ್ರೈ ಮಾಡಿದ್ದೆ, ಆಗಿಲ್ಲ.
ಏ ಹಾಂ
ಈ ಸಲ ಒಂದು ಸಲ ಟ್ರೈ ಮಾಡ್ತಾ ಇದ್ದೇನೆ. ನನ್ನ ಅದೃಷ್ಟಕ್ಕೆ ಏನಾದರೂ ಆಗೋದಿದ್ದರೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಆಗಲಿ ಏನಾದ್ರು ತಾವು ನಿರೀಕ್ಷೆ ಮಾಡ್ತಿದ್ದೀರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನಾನು ಚಳುವಳಿಗೆ ಇಷ್ಟೆಲ್ಲ ಮಾಡಿದ್ರಿಂದ ಬರಬೇಕು ಅನ್ನೋದು ನಿಮ್ಮ ಒಂದು ಆಲೋಚನೆ ಆಗಿದೆ ಸರ್.
ಹೌದು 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 ಸರ್.
ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಆಗಲಿ, ಅಧಿಕಾರಿಗಳಿಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ ಏನೋ ಮನವಿ ಪತ್ರ ಈಗಾಗಲೇ ಸಲ್ಲಿಸಿದ್ರ ಸರ್?
ನಾನು ಮೊದಲು ಇದು ಇಪ್ಪ ಇಪ್ಪ ಇಪ್ಪತ್ತನೇ ತಾರೀಕು ಮುಖ್ಯಮಂತ್ರಿಗೆ ಕೊಟ್ಟಿದ್ದೇನೆ, ಸಡ್ಗಿ ನಮ್ಮ ಮಂತ್ರಿಯವರಿಗೆ ಕೊಟ್ಟಿದ್ದೇನೆ.
ಹ್ಞೂ ಕೊಟ್ಟಿದ್ರಿ.
ಮತ್ತು ಅದು ಏನು ಮಾಡಿದೆ ಅಂತ ಗೊತ್ತಾಗಲ್ಲ.
ಈ ಕ್ಷೇತ್ರದ ಶಾಸಕರ ಈ ಬಗ್ಗೆ ಏನಾದರೂ ಗಮನ ಸೆಳೆದಿದ್ದೀರಾ?
ಶಾಸಕರ ಗಮನಕ್ಕೆ ಅವತ್ತು ಬರುವಾಗ ಅಲ್ಲಿ ತುಂಬ ಬ್ಯುಸಿಯಾಗಿದ್ದರು.
ಹ್ಞೂ
ನಾನು ವಿರಾಜಪೇಟೆಗೆ ಗುಂಡ್ರಾಯರು ಎಂಬತ್ತರಲ್ಲಿರುವಾಗ ನಾನು ಹಲವಾರು ಇದು ಬೇಡಿಕೆಗಳನ್ನು ಇಟ್ಟಿದ್ದೆ.
ಹಾಂ ಆ ಸಂದರ್ಭದಲ್ಲಿ ಹಾಂ
ಆ ಸಂದರ್ಭದಲ್ಲಿ ವಿರಾಜಪೇಟೆ ನಾಗರಿಕರಿಗೆ ಮನವಿ ಅಂತ ಅದರಲ್ಲಿ ಹನ್ನೊಂದು ಅಂಶಗಳ ಕಾರ್ಯಕ್ರಮ ಹಾಕಿದ್ದೆ.
ಹಾಂ ಹಾಕಿದ್ರಿ.
ಕುಡಿಯುವ ನೀರಿನ ಬಗ್ಗೆ ಬೇತ್ರಿಯಿಂದ ವಿರಾಜಪೇಟೆ ಮತ್ತು ಮಡಿಕೇರಿಗೆ ಇದೇ ಗುಂಡ್ರಾಯರು ನಮ್ಮ ಕಾವೇರಿ ಮಹಿಳಾ ಕಾಲೇಜು ಉದ್ಘಾಟನೆ ಟೈಮಲ್ಲಿ ನಾ ಈ ಮನವಿ ಪತ್ರ ಕೊಟ್ಟಿದ್ದಕ್ಕೆ ಅವರು ಬಹಿರಂಗವಾಗಿ ಭಾಷಣ ಮಾಡಿದ್ರು ಆ ಆ ಸಂದರ್ಭದಲ್ಲಿ ಅದು ಇಂಪ್ಲಿಮೆಂಟ್ ಆಯಿತು.
ನೀರು ತರಬೇಕು ಮಾಡಿದ್ರು ಆ ಸಂದರ್ಭದಲ್ಲಿ. ಓಕೆ. ಹಾಂ
ಹಾಗೆ ನಾನು ಹತ್ತು ಹನ್ನೊಂದು point Virajpet K S R T C bus stand ಮಾಡಲಿಕ್ಕೆ, ಮತ್ತು ರಾತ್ರಿ ಆ ಸಂದರ್ಭದಲ್ಲಿ ಇಲ್ಲಿ ಗೋಣಿಕೊಪ್ಪ ನಿಮ್ಮ ಈ ಕಡೆಯಲ್ಲಿ ಸ್ಪ್ರಿಂಕ್ಲರ್ ಹೊಡಿಯಿಂದ ಕರೆಂಟ್ ಇದಾಗ್ತಾಯಿತ್ತು.
ಹ್ಞೂ ಹಾಂ
ನಾನು ಕೆ ಆರ್ ನಗರದಿಂದ ಅದನ್ನು ಯೂನಿಟನ್ನು ಪೊನ್ನಂಪೇಟೆಗೆ ತರಿಸಿದ್ದೆ, ನನ್ನ ಪ್ರಯತ್ನ.
ಹ್ಞೂ ಓಕೆ. ಹ್ಞೂ
ಮತ್ತು ನಿಮ್ಮ ಆರ್ ಟಿ ಒ ಇದು ನಮ್ಮ ಮಡಿಕೇರಿಗೆ ಹೋಗಬೇಕಾಯಿತು.
ಕಚೇರಿಗಳು ಹಾಂ
ಅದಕ್ಕೆ ಒಂದು ಸ ಒಂದು ಕ್ಯಾಂಪ್ ಮ ವಿರಾಜಪೇಟೆಗೆ ಮಾಡಬೇಕು ಅಂತ ಹೋರಾಟ ಮಾಡಿ ಅದು ಆಯಿತು.
ಸಕ್ಸಸ್ಫುಲ್ ಆಯಿತು.
ಮತ್ತು ಅದರಲ್ಲಿ ಹನ್ನೊಂದು ಅಂಶ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡ್ರಾಯರಲ್ಲಿ ಕೊಟ್ಟಿದ್ದೆ. ಅಲ್ಲಿ ಹೆಚ್ಚಿನ ಅಂಶ ನಮ್ಮ ಪೊನ್ನಣ್ಣನವರು ಮಾಡಿದ್ದಾರೆ.
ಹಾಂ ಓಕೆ.
ನಮ್ಮ ಛತ್ರಕೆರೆ ಅದು ಇದೆಲ್ಲ ನಮ್ಮ ಇದನ್ನು ಆಗಿದೆ.
ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆಗ್ತಾನೆ ಆಗಿದೆ.
ಒಂದು ಬಾಕಿ ಇದೆ, ಅದನ್ನು ಮೊನ್ನೆ ನಾವು ಅವ್ರ ಗಮನಕ್ಕೆ ತಂದಿದ್ದೇನೆ.
ಹಾಂ ಹಾಂ
ವಿರಾಜಪೇಟೆ ಮೈ ಜೂನಿಯರ್ ಕಾಲೇಜಿಗೆ ಒಂದು ಮಿನಿ ಸ್ಟೇಡಿಯಂ ಮಾಡಬೇಕು ಅಂತ, ಅದು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಸ್ಟೇಡಿಯಂ ಮಾಡಬೇಕು ಭರವಸೆ ಕೊಟ್ಟಿದ್ದಾರೆ.
ಹಾಗೆ ನಾನು ಈ ಸಲ ಏನಾದರೂ ಟ್ರೈ ಮಾಡ್ತೇನೆ ಅಂತ ಮಾಡಪ್ಪ ಅಂತ ಹೇಳಿದ್ರು.
ಓಕೆ,
ಮತ್ತು ಹೆಚ್ಚಿಗೆ ಮಾತಾಡಲಿಕ್ಕಾಗಿಲ್ಲ, ಒಂದು ಕಾಪಿ ಅವ್ರಿಗೆ ಕೊಟ್ಟಿದ್ದೇನೆ.
ಕೊಟ್ಟಿದ್ದಾರೆ. ಪ್ರಿಯ ವೀಕ್ಷಕರೇ, ಕನ್ನಡ ಚಳುವಳಿಯಲ್ಲಿ ಸುಮಾರು ಮೂರು ನಾಲ್ಕು ದಶಕಗಳ ಅವಿರತ ಶ್ರಮ ಅಬೂಬಕರ್ ಅವರು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರಿಗೆ ಕೊಡೋದ್ರ ಮೂಲಕ ಆ ಮೂಲಕ ಇವರಿಗೆ ಗೌರವವನ್ನು ಕೊಡಬೇಕು ಅನ್ನೋರ ಇಚ್ಛೆಯನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಈಗಾಗಲೇ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಈ ಕ್ಷೇತ್ರದ ಶಾಸಕರಿಗೂ ಕೂಡ ನನಗೊಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ಅಂತೇಳಿ ಮನವಿ ಕೂಡ ಸಲ್ಲಿಸಿದ್ದಾರೆ. ಆ ನಿಟ್ಟಿನಲ್ಲಿ ಏನು ಕನ್ನಡ ರಾಜ್ಯೋತ್ಸವ ಈ ಬಾರಿ ಇದೆ, ಅದರಲ್ಲಿ ಇವರು ಒಂದು ಪ್ರಶಸ್ತಿ ವಿಜೇತರಾಗಿ ಬರಲಿ ಅಂತೇಳಿ ಕೊಡಗು ಧ್ವನಿ ಕೂಡ ಆಶಿಸ್ತದೆ. ಈ ಅಪರೂಪದ ಸಂದರ್ಭದಲ್ಲಿ ಅಬೂಬಕರ್ ಅವರು ನಮ್ಮ ಜೊತೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.